Hello, welcome back to Siri YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು Dryfruitsladdu. ಇದನ್ನು ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದವರಿಗೆ ಸೇವಿಸಬಹುದಾಗಿತ್ತು. ಪ್ರತ್ಯೇಕವಾಗಿ ಬಾಣಂತಿಯರಿಗೆ ಈ ಲಡ್ಡನ್ನು ನೀಡ್ತಾರೆ. ಯಾಕಂದರೆ ಅವರ ದೇಹದಲ್ಲಿ ಪ್ರತಿರೋಧ ಶಕ್ತಿ ಜಾಸ್ತಿಯಾಗಲು, ಎದೆ ಹಾಲು ಜಾಸ್ತಿ ಉತ್ಪತ್ತಿಯಾಗಲು ಮತ್ತು ಉತ್ತಮ ಮಾನಸಿಕ ಆರೋಗ್ಯವನ್ನು ಇದು ಕಾಪಾಡ್ತದೆ. ಇದರಲ್ಲಿ ಮೊದಲ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡ್ತಾ ಇರೋದು ಗೋಂದು, ಅಂಟು ಅಂತಾರೆ ಕನ್ನಡದಲ್ಲಿ.
ಬನ್ನಿ, ತಡ ಮಾಡದೆ Dryfruitsladdu ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದೂವರೆ ಕಪ್ಪಷ್ಟು ಬಾದಾಮ್ ತಗೊಳ್ಳಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ, ಎಣ್ಣೆ ಏನು ಹಾಕಕ್ಕೆ ಹೋಗಬೇಡಿ. ಚೆಂದ ಡ್ರೈ ರೋಸ್ಟ್ ಮಾಡಿದ ನಂತರ ಅದನ್ನು ತಣ್ಣಗಾಗಲು ಒಂದು ಪಾತ್ರೆಗೆ ಹಾಕಿಡಿ.
ಒಂದು ಕಪ್ಪಷ್ಟು ವಾಲ್ನಟ್ ತಗೊಂಡಿದ್ದೀನಿ. ಇದು ತುಂಬ Health ಬೆನಿಫಿಟ್ಸ್ ಇರೋ ಒಂದು ಡ್ರೈ ಫ್ರೂಟ್ ಆಗಿದೆ.
ನಿಮಗೆ ಯಾವ Dryfruits ಬೇಕಾದರೆ ತಗೊಳ್ಬಹುದು.
ನಂತರ ಎಳ್ಳು ತಗೊಂಡಿದ್ದೇನೆ, ಒಂದು ಕಾಲು ಕಪ್ಪಷ್ಟು ಎಳ್ಳು ತಗೊಂಡಿದ್ದೇನೆ.
ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ಮಾತ್ರ ತಗೊಂಡಿರೋದು. ಗೋಂದನ್ನು ಮೇನ್ ಇಂಗ್ರೀಡಿಯೆಂಟ್ ಆಗಿ ಯೂಸ್ ಮಾಡಿದ್ದೀನಿ, ಅಂದರೆ ಅಂಟನ್ನು. ಅಂಟು ಈ ಥರ ಕ್ರಿಸ್ಟಲ್ಸ್ ಥರ ಇರುತ್ತೆ. ಇದನ್ನು ಒಂದು ಪ್ಯಾನಿಗೆ ತಗೊಂಡು
ಎರಡು ಸ್ಪೂನಷ್ಟು ತುಪ್ಪ ಹಾಕಿ, ನಂತರ ಈ ಅಂಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಯಾವತ್ತು ಗ್ಯಾಸ್ ಸ್ಟವನ್ನು ಸಿಮ್ ಮೋಡಲ್ಲಿಡಿ. ಇದು ಈ ಥರ ಫ್ರೈ ಆಗ್ತಾ ಇರಬೇಕಾದ್ರೆ ಉಬ್ಬಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟಾಗಿ ಉಬ್ಬಿ ಒಂಥರ ಟೆಕ್ಸ್ಚರ್ ಬರಬೇಕಾದ್ರೆ ನಮ್ಮದು ಈ ಅಂಟು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ನಾನು ನಿಮ್ಗೆ ತೋರಿಸ್ತೇನೆ ಅದು ಹೇಗೆ ಬರುತ್ತೆ ಅಂತ. ಈ ಅಂಟು ತಾಯಂದಿರಿಗೆ ಎದೆ ಹಾಲು ಜಾಸ್ತಿ ಆಗಲು, ಮಕ್ಕಳಿಗೆ ಬೋನ್ Health ಆಗಲಿ, ಇಮ್ಯುನಿಟಿ ಪವರ್ ಆಗಲಿ ಜಾಸ್ತಿ ಮಾಡಲು ತುಂಬ ಉಪಕಾರಿಯಾಗಿರುವಂಥ ಒಂದು ಸಾಧನ. ನೋಡಿ, ಇದು ಚೆನ್ನಾಗಿ ರೋಸ್ಟ್ ಮಾಡಿ ಆದ ನಂತರ ಈ ಥರ ಆಗುತ್ತೆ. ಇದನ್ನು ಒಂದು ಫುಡ್ ಸ್ಮ್ಯಾಶರಲ್ಲಿ ಇಟ್ಕೊಂಡು ಕ್ರಷ್ ಮಾಡಿ. ಕ್ರಷ್ ಮಾಡಿ ಬೇಡ ಅಂದರೆ ನೀವು ಮಿಕ್ಸಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿ ಪೌಡರ್ ಮಾಡ್ಬೋದು. ನಾನಿಲ್ಲಿ ಕ್ರಷ್ ಮಾಡ್ತಿದ್ದೀನಿ. ನಂತರ ಈ ಡ್ರೈ ಫ್ರೂಟಿಗೆ ನಾನು ಶುಗರನ್ನು ಆ್ಯಡ್ ಮಾಡ್ತಿಲ್ಲ, ಬೆಲ್ಲವನ್ನಾಗಲಿ ಆ್ಯಡ್ ಮಾಡ್ತಿಲ್ಲ. ಆ ಒಂದು ನ್ಯಾಚುರಲ್ ಸ್ವೀಟ್ನರ್ ಥರ ಖರ್ಜೂರ ಮತ್ತು ಒಣ ದ್ರಾಕ್ಷಿಯನ್ನು ಯೂಸ್ ಮಾಡ್ತಿದ್ದೀನಿ. ಖರ್ಜೂರವನ್ನು ಈ ಥರ ಹೋಳು ಹೋಳಾಗಿ ತೆಗೆದುಕೊಳ್ಳಿ. ಖರ್ಜೂರವನ್ನು ಈ ಥರ ಹೋಳು ಹೋಳಾಗಿ ತಗೊಂಡ್ರೆ ನಿಮಗೆ ಮಿಕ್ಸಿಯಲ್ಲಿ ಹಾಕಿ ಬ್ಲೆಂಡ್ ಮಾಡುವಾಗ ತುಂಬ ಯೂಸ್ ಆಗುತ್ತೆ.
ನಂತರ ನಾವು ಏನು ಹುರಿದಿಟ್ಕೊಂಡಿರ್ತೇವೆ, ಬಾದಾಮ್ ಆಗಲಿ ವಾಲ್ನಟ್ ಆಗಲಿ, ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಸಪ್ರೇಟಾಗಿ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಗ್ರೈಂಡ್ ಮಾಡಿ. ಪಲ್ಸ್ ಮೋಡಲ್ಲಿ ತಿರುಗಿಸಿ, ಜಾಸ್ತಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ಎಣ್ಣೆ ಬಿಡುತ್ತೆ. ನಂತರ ಈ ಥರ ಪಲ್ಸ್ ಮೋಡಲ್ಲಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಖರ್ಜೂರವನ್ನು ತೆಗೆದುಕೊಂಡು ಮಿಕ್ಸರ್ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಮಾಡಿ.
ತಿರುಗಿಸುವಾಗ ಮೆಲ್ಲ ಮೆಲ್ಲ ತಿರುಗಿಸಿ, ಒಮ್ಮೆಲೆ ಗ್ರೈಂಡ್ ಮಾಡಿದರೆ ನಿಮಗೆ ಪೇಸ್ಟ್ ಸಿಗಲ್ಲ. ಸೊ ಈ ಥರ ಸ್ಮೂತ್ ಪೇಸ್ಟ್ ಸಿಗಲಿ. ನಂತರ ಅದೇ ಥರ ಒಣ ದ್ರಾಕ್ಷಿಯನ್ನು ಪೇಸ್ಟ್ ಮಾಡಿಕೊಂಡು ಒಟ್ಟಿಗೆ ತೆಗೆದಿಟ್ಕೊಳ್ಳಿ. ನಂತರ ಮೇಯ್ನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ ನಮಗೆ ಒಣ ಕೊಬ್ಬರಿ. ಈ ಒಣ ಕೊಬ್ಬರಿಯನ್ನು ಕಟ್ ಮಾಡಿಟ್ಕೊಂಡು ಮಿಕ್ಸಿಯಲ್ಲಿ ಹಾಕಿಸಿ ಪಲ್ಸ್ ಮೋಡಲ್ಲಿ ತಿರುಗಿಸಿದಾಗ ಈ ಥರ ಗ್ರೇಟೆಡ್ ಕಾಕೋನಟ್ ಸಿಗುತ್ತೆ ನಮಗೆ. ನಂತರ ಒಂದು ಕಡಾಯಿ ಇಡಿ, ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತೆಂಗಿನಕಾಯಿ ಹುರ್ಕೊಳ್ಳಿ. ಚೆನ್ನಾಗಿ ಒಂದು ಲೈಟ್ ಬ್ರೌನ್ ಬರುವ ತನಕ ನೀವು ಹುರ್ಕೊಳ್ಬೇಕು. ಈ Dryfruitsladdu ತಿನ್ನಲಿಕ್ಕೆ ತುಂಬ ರುಚಿಕರವಾಗಿರುತ್ತೆ. ದಿವಸಕ್ಕೆ ಒಂದು ತಿಂದರೆ ಸಾಕು. ನೀವು ಬಾಣಂತಿಯರು ನಿಮ್ಮ ಮನೆಯಲ್ಲಿದ್ದರೆ ಅವರಿಗೂ ಮಾಡಿಕೊಡಬಹುದು. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ, ವಯಸ್ಕರಿದ್ದರೆ ಅವರಿಗೆ ಈ ಲಡ್ಡು ಮಾಡಿ ದಿವಸಕ್ಕೆ ಒಂದು ಲಡ್ಡು ಥರ ಕೊಟ್ಟರು ತುಂಬ ಚೇಂಜಸ್ ಅವರ ಬಾಡಿಯಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮದು ಕೊಬ್ಬರಿ ರೋಸ್ಟ್ ಆದ ನಂತರ ಅದನ್ನು ಬೇರೆ ಪಾತ್ರೆಗೆ ಸಪ್ರೇಟ್ ಮಾಡಿ, ಅದೇ ಪಾತ್ರೆಯನ್ನು ಒರೆಸ್ಕೊಂಡು ಅದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಡೇಟ್ ಪೇಸ್ಟ್ ಏನು ಮಾಡಿ ತೆಗೆದಿಟ್ಟಿದ್ದೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳಿ. ಯಾಕಂದರೆ ಡೇಟ್ ತುಂಬ ಅಂಟಿರೋದು ಸ್ಮೂತ್ ಆಗುತ್ತೆ, ನಮಗೆ ಉಂಡೆ ಕಟ್ಟುವಾಗ ತುಂಬ ಈಸಿ ಆಗುತ್ತೆ ಮತ್ತು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ನಮ್ಮ ಉಂಡೆಗೆ, ಒಂದು ತುಪ್ಪದ ಫ್ಲೇವರ್ ಕೊಡುತ್ತೆ. ನಂತರ ಒಂದು ದೊಡ್ಡ ಅಗಲವಾದ ಪಾತ್ರೆಯಲ್ಲಿ ನಾವು ಕ್ರಷ್ ಮಾಡಿಟ್ಕೊಂಡಿರೋ ಬಾದಾಮ್, ವಾಲ್ನಟ್ ಹಾಕಿ, ಎಳ್ಳು, ಕ್ರಷ್ ಮಾಡಿಟ್ಕೊಂಡಿರೋ ಅಂಟು, ಹುರ್ಕೊಂಡಿರೋ ಕೊಬ್ಬರಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಂಡಿರೋ ಡೇಟ್ಸನ್ನು ಹಾಕಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಕಲಿಸ್ಕೊಂಡು ಈ ಥರ ಉಂಡೆ ಕಟ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬಾಲ್ ಶೇಪ್ ಬೇಕು ಆ ಸೈಜ್ಗೆ ಮಾಡ್ಕೊಳ್ಳಿ. ಈ ಥರ ಸೈಜ್ ಮಾಡಿಕೊಂಡು ಒಂದು ಗಾಳಿ ಆಡದ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ನಿಮಗೆ ಎರಡರಿಂದ ಮೂರು ತಿಂಗಳು ನೀವು ಪ್ರಾಪರಾಗಿ ಸ್ಟೋರ್ ಮಾಡಿಕೊಂಡ್ರೆ ಏನೂ ಹಾಳಾಗದೇ ಇರುತ್ತೆ. ಈ ಪೌಷ್ಟಿಕಾಂಶ ಭರಿತವಾದ ಈ Dryfruits ಉಂಡೆಯನ್ನು ನಿಮಗೆ ಅತ್ಯಂತ ಸುಲಭವಾಗಿ ತಯಾರಿಸಬಹುದು. ನಾನು ಹೇಗೆ ತಯಾರಿಸುವುದಂತಲೂ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡಿ ನಿಮ್ಮ ಇಷ್ಟದವರಿಗೆ ಇದನ್ನು ಕೊಡಿ. ನಿಮ್ಮ ಮನೆಯಲ್ಲಿ ಸ್ವೀಟ್ ಇಷ್ಟ ಇರೋ ಶುಗರ್ ಪೇಷಂಟ್ ಯಾರಾದರೆ ಇದ್ದರೆ ಅವರಿಗೆ ಆರಾಮ್ಸೆ ಈ ಲಡ್ಡನ್ನು ತಿನ್ನಬಹುದು. ಇದರಲ್ಲಿ ಬೆಲ್ಲವಾಗಲಿ ಸಕ್ಕರೆ ಆಗಲಿ ಆ್ಯಡ್ ಮಾಡಿಲ್ಲ, ಖರ್ಜೂರ ಮಾತ್ರ ಆ್ಯಡ್ ಮಾಡಿರೋದು. ಸೊ ಅವರಿಗೆ ಯಾವುದೇ ಹೆಸಿಟೇಷನ್ ಇಲ್ಲದೆ ತಿನ್ನಬಹುದು. ನನ್ನ ಬಾಣಂತನದ ಸಮಯದಲ್ಲೂ ನಾನು ಯೂಸ್ ಮಾಡಿರೋ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಿದ್ದೀನಿ, ತುಂಬ ಹೆಲ್ಪ್ಫುಲ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋ ಅಪ್ಡೇಟ್ನಲ್ಲಿ ಮತ್ತೊಮ್ಮೆ ಭೇಟಿ ಮಾಡೋಣ. ಧನ್ಯವಾದಗಳು.